ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾವು ಫ್ರೈಡೇ ಏನು ಅನಾಲಿಸಿಸ್ ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನೋ ವರ್ಕ್ ಆಯಿತು, ನಾವೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಪ್ಲಸ್ ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದಾವೆ ಕೂಡ ನೋಡೋಣ. ಅದಾದಮೇಲೆ ನಾಳೆ fin Nifty zero to ಇರೋ ಲೆವೆಲ್ಸ್ ಕೂಡ ಇರ್ತವೆ, ನೋಡ್ಕೊಳ್ಳಿ. ಇವಾಗ ಮೊನ್ನೆ ನಾವು ಫ್ರೈಡೇ ಅನಾಲಿಸಿಸ್ ಏನು ಮಾಡಿದ್ವಿ ಅಂದರೆ ತುಂಬ ಸಿಂಪಲ್ ಇತ್ತು. ಇದ್ರ ಕೆಳಗಡೆ ಬಂದು ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಇದೇ ಲೈನ್ ಹಾಕ್ಕೊಳ್ಳಿ ಅಂತ ಹೇಳಿದ್ದೆ. ಕ್ಲೋಸ್ ಆದರೆ ಇಲ್ಲಿಂದ ನೀವು ಪಿ ಇ ಪ್ಲ್ಯಾನ್ ಮಾಡ್ಕೋಬೋದು ಅಂತ ಹೇಳಿದ್ದೆ. ಇವಾಗ ನೋಡಿ, ಎಕ್ಸಾಕ್ಟ್ ಅದೇ ಲೆವೆಲ್ಗೆ ರೀಟ್ರೆಸ್ ಮಾಡಿ ಅಲ್ಲಿಂದ ಮಾರ್ಕೆಟ್ ಮೇಲೆ ಹೋಗಿದೆ. ಓಕೆ, ಪ್ಲಸ್ ನಮ್ಮ ಲೆವೆಲ್ಸು ನಾನು ಹೇಳಿರ್ತೀನಿ ಸುಮಾರು ಸತಿ, ನಮ್ಮ ಲೆವೆಲ್ ಒಂದ್ಸಲಿ ಬ್ರೇಕ್ ಆಗಿ ಕೆಳಗಡೆ ಬಂದುಬಿಟ್ರೆ ಅದು ರೆಸಿಸ್ಟೆನ್ಸ್ ಆಗೋಗುತ್ತೆ. ಅದನ್ನು ಬ್ರೇಕ್ ಮಾಡ್ಬೇಕಂದ್ರೆ ಮತ್ತೆ ಒಂದು ಟೂ ತ್ರೀ ಅವರ್ಸ್ ಫೈಟ್ ಆಗಬೇಕು, ಆಮೇಲೆ ಮಾತ್ರ ಬ್ರೇಕ್ ಮಾಡೋದು ಅಂತ ಹೇಳಿದ್ವಿ. ಓಕೆ, ಇದು ಲೆವೆಲ್ಸ್ ವರ್ಕ್ ಆಗಿರೋ ವಿಧಾನ. ಪ್ಲಸ್ ನಾವೇನು ಟ್ರೇಡ್ ಮಾಡಿದ್ವಿ ನೋಡೋಣ, ಒಂದ್ಸಲಿ ಚೆಕ್ ಮಾಡೋಣ. ಇದು ನೋಡಿ, ಮಾರ್ಕೆಟ್ ಓಪನ್ ಆಗೋಕ್ಕೆ ಮುಂಚೆ ಒಂದು ಐವತ್ತು point plus or minus open ಆಗುತ್ತೆ. ಸ್ಮಾಲ್ ಗ್ಯಾಪ್ ಅಪ್ ಅಂತ ಹೇಳಿದ್ವಿ, ಗ್ಯಾಪ್ ಅಪ್ ಆಗಿದೆ. ಸೆಕೆಂಡ್ ಪಾಯಿಂಟ್ ಏಳು ನಲ್ವತ್ತಿಗೆ ಒಂದು ಕಾಲ್ ಕೊಟ್ಟಿದ್ವಿ, entry four hundred, four forty, four eighty, ಇಲ್ಲಿದೆ ಸ್ಕ್ರೀನ್ಶಾಟ್. ಇವಾಗ ಇಪ್ಪತ್ತೈದು ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಆಯಿತು. ಓಕೆ, ಡನ್ ಆಗಿದೆ, ನೋಡ್ಕೋಬೋದು ಇಲ್ಲಿ ನೀವು. ಆಮೇಲೆ ಎಂಟ್ರಿಗೆ ವೆಯ್ಟ್ ಮಾಡಿ, ಇಲ್ಲಿ ನೋಡಿ ಎಂಟ್ರಿಗೆ ವೆಯ್ಟ್ ಮಾಡಿ. ಎಂಟ್ರಿ ಬಂದಮೇಲೆ ಎಂಟ್ರಿ ಬಂದಮೇಲೆ ಇಪ್ಪತ್ತು ಪಾಯಿಂಟ್ ಮಾತ್ರ ಬಂತಿಲ್ಲಿ. ಇದ್ರ ಕೆಳಗಡೆ ಮೆಸೇಜ್ ತುಂಬ ಇಂಪಾರ್ಟೆಂಟ್ ಇದು. ಇವತ್ತು ನಾನು ಅದೇ ಎಲ್ಲರಿಗೂ ಹೇಳ್ತಾ ಇದ್ದಿದ್ದು, ಡಿ ಕೆ ಪ್ರಾಬ್ಲಮ್ ಇದೆ, ಡಿ ಕೆ ಪ್ರಾಬ್ಲಮ್ ಇದೆ ಅಂತ. ನೋಡಿ ಇಲ್ಲಿ ಸ್ಪಾಟ್ ಚಾರ್ಟಲ್ಲಿ ನೂರೈವತ್ತು ಪಾಯಿಂಟ್ ಹೋಗಿದ್ರು ಪ್ರೈಸ್ ಚಾರ್ಟಲ್ಲಿ ಖಾಲಿ ಇಪ್ಪತ್ತು ಪಾಯಿಂಟೇ ಬಂದಿದೆ. ಡಿ ಟಿ ಎಸ್ ಎಲ್ ಮಾಡಿಬಿಡಿ ಅಂದರೆ ನೋಡಿ, ಇಲ್ಲಿಂದ ನೀವು ಎಂಟ್ರಿ ತಗೊಂಡ್ಮೇಲೆ ನೂರೈವತ್ತು ಪಾಯಿಂಟ್ ಮೇಲೆ ಹೋದ್ರೂ ಅಲ್ಲಿ ನಿಮಗೆ ಇಪ್ಪತ್ತು ಪಾಯಿಂಟೇ ಬಂದಿದೆ. ಓಕೆ, ಇವತ್ತು ಯಾರಾದರೂ ಅಬ್ಸರ್ವ್ ಟ್ರೇಡ್ ಮಾಡೋರು ಗೊತ್ತಿರುತ್ತಿದ್ದು ಡಿ ಕೆ ಜಾಸ್ತಿ ಇದೆ ಅಂತ. ಅದಕ್ಕೆ ಅಷ್ಟು ಅದ್ರ ಚಾರ್ಟ್ ಹಾಕಿ ಕೂಡ ಇಲ್ಲಿ ಹಾಕಿದ್ದೆ ನೋಡಿ, ಇಲ್ಲಿ ಸ್ಪಾಟ್ ಚಾರ್ಟಲ್ಲಿ do T S L ಅಂತ. ಓಕೆ, ಇದಾದಮೇಲೆ ಒಂದು ಅಪ್ಡೇಟ್ ಇತ್ತು, ವಿಡಿಯೋ ಪಿ ತೊಗೊಂಡಿದ್ವಲ್ಲ ಅದ್ರದ್ದು ಹೈ ರಿಸ್ಕ್ ಇತ್ತು. ಓಕೆ, ಆಮೇಲೆ ಅದು ಎಸ್ ಎಲ್ ಇಟ್ಟಾಯಿತು. C E again C E, ಅದು ಸಿ ಎಂಟ್ರಿನೇ ಬಂದಿಲ್ಲ ಬಿಡಿ, ಡಿ ಕೆ ಎಂಟ್ರಿನೇ ಬಂದಿಲ್ಲ. ನೆಕ್ಸ್ಟು ಇದು ಕೂಡ ಎಂಟ್ರಿ ಬಂದಿಲ್ಲ, ಪಿ ಇ ಕಾಲ್ ಎಂಟ್ರಿ ಬಂದಿಲ್ಲ. ಇಲ್ಲಿ ಇಲ್ಲೊಂದು ಮೆಸೇಜ್ ಇದೆ ನೋಡಿ, ಟೂ ಮಚ್ ಡಿ ಕೆ ಇದೆ, ಆದರೆ ಮಾಡಿ, ಆಗಿಲ್ಲ ಅಂದರೆ ನಾನು ಲಿಂಕ್ ಕಳಿಸ್ತೀನಿ, ಎಲ್ಲ ಲೈವ್ ಬಂದುಬಿಡಿ ಅಂತೇಳಿ ಒಂದು ಮೆಸೇಜ್ ಮಾಡಿದ್ದೆ. ಓಕೆ, ಲೈವ್ ಕರ್ಕೊಂಡು ಏನು ಮಾಡಿದ್ವಿ ನೋಡೋಣ. ಎಲ್ಲರನ್ನು ಲೈವ್ ಬಂದ್ಬಿಡಿ ಅಂತ ಹೇಳಿದ್ದೀನಿ, ಲೈವ್ ಕರ್ಕೊಂಡು ಏನು ಮಾಡಿದ್ವಿ ನೋಡೋಣ. ಈಗ ನೋಡಿ, ಬಿಫೋರ್ ಮಾರ್ಕೆಟ್ ಇದೇ ನಾವು ಇದ್ದಿದ್ದು ಕಾಲು. ಓಕೆ, ಬಿಫೋರ್ ಮಾರ್ಕೆಟ್ ಈ ಕ್ಯಾಂಡ್ಲಲ್ಲಿ ಇದ್ವಿ. ಇದು ನೂರೈವತ್ತು ಪಾಯಿಂಟ್ ಬಂದು ನಾವು ಇಪ್ಪತ್ತು ಪಾಯಿಂಟೇ ಬಂತು, ಇಲ್ಲಿ ಎಕ್ಸಿಟ್ ಆಗೋದ್ವಿ. ನೆಕ್ಸ್ಟ್ ಇದು ಲೋ ಯಾಕೆ ತಗೊಂಡೆ ಸರ್ ಅಂತ ನನಗೊಂದು ಪ್ಯಾಟರ್ನ್ ಇದೆ, ಅದಕ್ಕೆ ತಗೊಂಡೆ ನಾನು. ತಗೊಂಡು ಇಲ್ಲಿ ಇಪ್ಪತ್ತು ಪಾಯಿಂಟ್ ಇತ್ತು ಸ್ಟಾಪ್ ಲಾಸ್, ಇಪ್ಪತ್ತು ಪಾಯಿಂಟ್ ಕೊಟ್ಬಿಟ್ವಿ. ನಾನು ಮೆನ್ಷನ್ ಮಾಡಿದೆ, ಇದು ತುಂಬ ರಿಸ್ಕ್ ಇದೆ, ಅದಕ್ಕೆ ನಾನು ಎರಡೇ ಎರಡು ಲಾಟ್ ಮಾಡ್ತಾಯಿದ್ದೀನಿ ಅಂತ ಕೂಡ ಮೆನ್ಷನ್ ಮಾಡಿದ್ದೆ. ಎರಡು ಲಾಟಲ್ಲಿ ಮಾಡಿದ್ದೆ, ಇಲ್ಲೊಂದು ಇಪ್ಪತ್ತು ಪಾಯಿಂಟ್ಗೆ ನನಗೊಂದು ಕಡಿಮೆ, ತುಂಬ ಕಡಿಮೆ ರಿಸ್ಕ್ ಇತ್ತು, ಕೊಟ್ಬಿಟ್ವಿ. ಓಕೆ, ಅದಾದಮೇಲೆ ಇದರಲ್ಲಿ ಪಿ ಇ ತಗೊಂಡ್ವಿ, ಬ್ಯಾಂಕ್ ನಿಫ್ಟಿಯಲ್ಲಿ ತಗೊಂಡ್ವಿ, ಬ್ಯಾಂಕ್ ನಿಫ್ಟಿಗೂ ಕೊಟ್ಟಿದ್ವಿ. ಬ್ಯಾ ನಿಫ್ಟಿಯಲ್ಲಿ ನಾನು ಟ್ರೇಡ್ ಮಾಡಿದೆ, ಬ್ಯಾಂಕ್ ನಿಫ್ಟಿ ಕಾಲ್ ಕೊಟ್ಟಿದ್ವಿ. ಇದರಲ್ಲಿ ಎಲ್ಲರೂ ಪ್ರಾಫಿಟ್ ಐದು ಸಾವಿರ, ಹತ್ತು ಸಾವಿರ, ಅರವತ್ತು ಸಾವಿರವರೆಗೂ ಪ್ರಾಫಿಟ್ ಮಾಡಿದ್ದಾರೆ ಇವತ್ತು ನಮ್ಮ ಗ್ರೂಪಲ್ಲಿ. ಓಕೆ, ಇದು ಇದಾದಮೇಲೆ ಲೆವೆಲ್ ಬ್ರೇಕ್ ಆಗಿ ಕೆಳಗಡೆ ಬಂದುಬಿಡ್ತಲ್ಲ, ಮತ್ತೆ ಇಲ್ಲಿಂದ ಇಲ್ಲಿ ಎಕ್ಸಿಟ್ ಮಾಡಿಸ್ಬಿಟ್ಟು ಇಲ್ಲಿ ಎಂಟ್ರಿ ತಗೊಳ್ಸಿದ್ವಿ ಸಿನ, ಟಾರ್ಗೆಟ್ ಇದು ಕೊಟ್ಟಿದ್ದೆ, ಟಾರ್ಗೆಟ್ ಡನ್. ಓಕೆ, ನೀವು ನೋಡ್ಕೋಬೋದು, ಟಾರ್ಗೆಟ್ ಬಂದಿದೆ ನೋಡಿ, ಇಲ್ಲಿದೆ. ನಿಫ್ಟಿನೂ ಟಾರ್ಗೆಟ್ ಬಂತು, ಬ್ಯಾಂಕ್ ನಿಫ್ಟಿ ಕೂಡ ಟಾರ್ಗೆಟ್ ಡನ್. ಓಕೆ, ಇಲ್ಲಿವರೆಗೂ ಟಾರ್ಗೆಟ್ ಇಟ್ಟಿದ್ವಿ, ಇದು ಟಾರ್ಗೆಟ್ ಬಂತು. ಕ್ಲಿಯರ್? ಲೈವ್ ಕರ್ಕೊಂಡು ಅದೇ ಮಾಡಿಸಿದ್ದು. ನಾನು ತಗೊಳ್ಳೋ ಪೊಸಿಷನ್ ಎಲ್ಲ ನೋಡ್ತಿದ್ರು, ನೋಡಿ ನಾನು ಎಲ್ಲೆಲ್ಲಿ ತಗೊಂಡ್ರು ಅಲ್ಲೆಲ್ಲಿ ಕಾಪಿ ಮಾಡ್ಕೊಂಡ್ರು, ಪ್ರಾಫಿಟಬಲ್ ಆಗಿದ್ದಾರೆ ಎಲ್ಲರೂ. ಇಷ್ಟು ಸೈಡ್ ವೇಸ್ ಮಾರ್ಕೆಟಲ್ಲಿ ಕೂಡ ಪ್ರಾಫಿಟಬಲ್ ಆಗಿದ್ದಾರೆ. ಓಕೆ, ಈಗ ಟೆಲಿಗ್ರಾಮ್ ಗ್ರೂಪಲ್ಲಿ ಏನು ಅಪ್ಡೇಟ್ ಮಾಡಿದ್ವಿ ನೋಡೋಣ, ನಾ ಆಮೇಲೆ ನಾಳೆ ಲೆವೆಲ್ಸ್ ನೋಡೋಣ. ಟೆಲಿಗ್ರಾಮ್ ಗ್ರೂಪಲ್ಲಿ ನೋಡಿ, ಇದು ಕಾಸ್ಟ್ ಕಾಸ್ಟ್ ಎಕ್ಸಿಟ್ ಆಗೋದು ಅಂತ ಹೇಳಿದ್ವಿ. ಇದಾದಮೇಲೆ ತುಂಬ ಹೈ ರಿಸ್ಕ್ ಇದು ಅಂತ ಹೇಳಿದ್ವಿ. ಯಾರು ಸ್ಟಾಪ್ ಲಾಸ್ ಮಾಡಿದಾರೋ ಏನೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೆ, ಪ್ರೈಸಲ್ಲಿ ಮೂಮೆಂಟಮ್ ಎಲ್ಲ ಹುಷಾರಾಗಿರಿ ಅಂತ. ಅದಾದಮೇಲೆ ಮತ್ತೆ ಇನ್ನೊಂದು ಅಪ್ಡೇಟ್ ಕೊಟ್ಟೆ, ಇವತ್ತು ಅವಾಯ್ಡೇ ಮಾಡಿಬಿಡಿ, ಟ್ರೇಡೇ ಮಾಡಬೇಡಿ, ಬಿಟ್ಬಿಡಿ ಇವತ್ತು, because D K ಅನ್ನೋದು ಟೂ ಮಚ್ ಇದೆ ಅಂತೇಳಿ ಒಂದು ಮೆಸೇಜ್ ಮಾಡಿದ್ದೆ ಇಲ್ಲಿ. ಓಕೆ, ಡನ್, ಅಷ್ಟೇ ಇವತ್ತು. ಕ್ಲಿಯರ್? ಇವಾಗ ನೀವು ಟ್ರೇಡ್ ಮಾಡೋರು ಗೊತ್ತಿರುತ್ತೆ ಡಿ ಕೆ ಅನ್ನೋದು ಇವತ್ತು ಹೆಂಗಿತ್ತು ಅಂತ. ಇಲ್ಲಿಗೆ ನಾನ್ನೂರ ಇಪ್ಪತ್ತಿತ್ತು, ಮತ್ತೆ ಮಾರ್ಕೆಟ್ ಅಲ್ಲಿಗೆ ಬಂದರೆ ಮುನ್ನೂರ ಇಪ್ಪತ್ತಿದೆ, ನೂರು ಪಾಯಿಂಟ್ ಇಲ್ಲ. ಅಂದರೆ ಎಕ್ಸ್ಪೈರಿ ಡೇಕಿ ಎಕ್ಸ್ಪೈರಿ ಡೇಗಿಂತೂ ಜಾಸ್ತಿ ಡಿ ಕೆ ಇತ್ತು ಇವತ್ತು. ಓಕೆ, ಮಂಡೇ ಅಷ್ಟು ಇರಬಾರ್ದು ಇತ್ತು, ಸಮ್ ಪ್ರಾಬ್ಲಮ್ಸ್, ಅದು ಯಾಕೆ ಇತ್ತು ಅಂತ ಕೂಡ ಲೈವಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು. ಓಕೆನಾ? ಇವತ್ತು ಇದು ಮಾಡ್ರೆ ನಾವು ಟ್ರೇಡ್ಸ್ ಫೈನಲ್ ಆಗಿ ನಾವೇನೇನು ಮಾಡಿದ್ದೀವಿ ಅಂದರೆ ಸಿ ಓ ಸಾರಿ ಸಿ ಇ ಇಲ್ಲೊಂದು ಪಿ ಇ ಫೇಲ್ ಆಯ್ತು ಇಪ್ಪತ್ತು ಪಾಯಿಂಟ್, ಮತ್ತೆ ಪಿ ಇ ಮತ್ತೆ ಸಿ ಇ, ಇದು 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 ನಾಲ್ಕು ಟ್ರೇಡು, ಒಂದು ಇಪ್ಪತ್ತು ಪಾಯಿಂಟ್ ಫೇಲ್ ಆಯಿತು, ಇವೆರಡು ಟ್ರೇಡು ಸೂಪರ್ ಹಿಟ್ ಆಯಿತು. ಓಕೆ ಓಕೆ ಈಗ ಲೆವೆಲ್ಸ್ ಕೂಡ ನಾನು ಅದೇ ನಿಮ್ಗೆ ಹೇಳೋದು ನೋಡಿ, ನಾನು ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಮತ್ತೆ ಅದೇ ನೋಡಿ, ಸ್ಟ್ರಾಂಗ್ ಕ್ಯಾಂಡಲ್ ಬ್ರೇಕ್ ಆಯಿತಾ, ಮತ್ತೆ ರೀಟ್ರೆಸ್ ಮಾಡಿ ಅಲ್ಲಿಂದನೇ ಹೋಯ್ತು, ಮತ್ತೆ ಬಂದರೆ ಅದೇ ಲೆವೆಲ್ ತೊಗೊಂಡು ಮತ್ತೆ ಹೋಯ್ತು. ನೋಡಿದ್ರ ಈ ಥರ ಇಲ್ಲಿ ನೋಡಿ ರಿಜೆಕ್ಷನ್ ಹೆಂಗೆ ಬಂದಿದೆ ನೋಡಿ, ಎಕ್ಸಾಕ್ಟ್ ಪಿನ್ ಟು ಪಿನ್ ಲೆವೆಲ್ಸ್ಗೆ ರಿಜೆಕ್ಷನ್ ಬಂದಿರುತ್ತೆ. ಅದಕ್ಕೆ ಹೇಳೋದು ಲೆವೆಲ್ಸ್ ಹಾಕಿಟ್ಕೊಳ್ಳಿ ಅಂತ. ಓಕೆ, ಈಗ ನಾಳೆ ಏನು ಮಾಡ್ಬೇಕು ನೋಡೋಣ. ಫಸ್ಟು ನಿಫ್ಟಿ, ನಿಫ್ಟಿಯಲ್ಲಿ ಕೂಡ ಇಲ್ಲಿಂದ ಒಂದು ಸಿ ಕಾಲಿತ್ತು, ಅದು ಕೂಡ ಟಾರ್ಗೆಟ್ ಹೋಯ್ತು. ಓಕೆ, ಅದು ಯಾಕೆ ತೊಗೋಬೇಕಂತ ಕೂಡ ಹೇಳಿದ್ದೆ ಲೈವಲ್ಲಿ. ಈಗ ನಿಫ್ಟಿ ನಾಳೆ ಏನು ಮಾಡ್ಬೇಕು ನೋಡಿ, ಒಂದು ನಿಮಿಷ. ನಿಫ್ಟಿ ಮಾಡೋರು ಈ ಗ್ರೀನ್ ಲೈನ್ ಇದೆಯಲ್ಲ, ಇದ್ರ ಕೆಳಗಡೆ ಬಂದು ಒಂದು ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿರೋ ಕ್ಯಾಂಡಲ್ ಲೋ ಕ್ರಾಸ್ ಆದರೆ ಪಿ ಕಡೆ ಇರ್ಬೋದು ಇಲ್ಲಿವರೆಗೂ, ಜಸ್ಟ್ ಕೌಂಟರ್ ಟ್ರೆಂಡ್ ಅಷ್ಟೇ ಅದು. ನೀವು ಅದನ್ನು ನೋಡಿಬಿಟ್ಟು ಆಮೇಲೆ ಸೆಲ್ಲಿಂಗ್ ಅನ್ಕೊಂಡ್ಬಿಟ್ಟಿರ, ಸೆಲ್ಲಿಂಗ್ ಅಲ್ಲ ಅದು, ಇಲ್ಲಿಗೆ ಬಂದ ಮೇಲೆ ಮತ್ತೆ ಬೈಯಿಂಗ್. ಕ್ಲಿಯರ್? ಯಾಕಂದರೆ ಈ ಲೆವೆಲ್ ಬ್ರೇಕ್ ಮಾಡಬೇಕಂದ್ರೆ ಮಾರ್ಕೆಟ್ ಕೆಳಗಡೆ ಬರಬೇಕು, ಕೆಳಗಡೆ ಬಂದರೆ ಮಾತ್ರ ಈ ಲೆವೆಲ್ ಬ್ರೇಕ್ ಆಗುತ್ತೆ. ಇದೇನು ಲಾಜಿಕ್ ಸರ್ ಅಂದರೆ ಅದು ಹಂಗೆ ಚೆಕ್ ಮಾಡಿ ನೋಡಿ, ಅದು ಹಂಗೆ.
ಇದು ಕೆಳಗಡೆ ಬಂದರೆ ಮೇಲೆ ಹೋಗುತ್ತೆ, ಅಂದರೆ ಇಲ್ಲಿವರೆಗೂ ಬರುತ್ತಾ ಇಲ್ಲಿ ಬಂದು ವಾಪಸ್ ಹೋಗುತ್ತಾ, ಅದಕ್ಕೆ ಹೇಳ್ತಾರೆ ಇದು ಕೌಂಟರ್ ಟ್ರೆಂಡು. ಪಿ ಕಡೆ ಮಾಡೋರು ಕಡಿಮೆ ಕ್ವಾಂಟಿಟಿ ಮಾಡ್ಕೊಳ್ಳಿ ಇಲ್ಲಿ. ಓಕೆ, ಇದು ಮೇಲೆ ಹೋಗ್ಬೇಕಂದ್ರೆ ಇಲ್ಲಿ ಬಂದರೆ ಸಿ ಇ ಪ್ಲ್ಯಾನ್ ಮಾಡ್ತೀನಿ ನಾನು, ಇದ್ರ ಮೇಲೆ ಸಿ ಇ ಪ್ಲ್ಯಾನ್ ಮಾಡ್ತೀನಿ ನಾನು. ಓಕೆ, ಇದರಲ್ಲಿ ಕೌಂಟರ್ ಟ್ರೆಂಡ್ ಇರುತ್ತೆ, ನೋಡ್ಕೊಳ್ಳಿ ಪಿ ಕಡೆ. ಕ್ಲಿಯರ್? ಇದು ಸಿ ಇ ಇಲ್ಲಿ ಪ್ಲ್ಯಾನ್ ಮಾಡ್ತೀನಿ, ಸಿ ಇ ಇಲ್ಲಿ ಪ್ಲ್ಯಾನ್ ಮಾಡ್ತೀನಿ. ಪಿ ಇ ಅನ್ನೋದು ಇದು ಕೌಂಟರ್ ಟ್ರೆಂಡ್ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಷ್ಟೇ. ಯಾಕಂದರೆ ಅದು ಎಲ್ಲಿಂದ ಯೂಟರ್ನ್ ಆಗುತ್ತೆ ನೋಡೋಕ್ಕಾಗಲ್ಲ. ನೋಡಿ, ಇದು ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಕೌಂಟರ್ ಟ್ರೆಂಡ್ ಮಾಡ್ತೀನಿ ಇಲ್ಲಿವರೆಗೂ. ಓಕೆನಾ? ಇದು ನಿಫ್ಟಿ ವ್ಯೂ, ಬ್ಯಾಂಕ್ ನಿಫ್ಟಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಚೇಂಜ್ ಮಾಡ್ತೀನಿ. ಇದು bank Nifty levels same green line ಇದೆ. ಇದ್ರ ಕೆಳಗಡೆ ಬಂದರೆ ಮಾತ್ರ ಪಿ ಇ ಕಡೆ ಪ್ಲ್ಯಾನ್ ಮಾಡಿ, ಇದ್ರ ಮೇಲೆ ಕ್ಲೋಸ್ ಆದರೆ ಸಿ ಇ ಕಡೆ ಪ್ಲ್ಯಾನ್ ಮಾಡಿ. ಓಕೆ, ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ. ನಿಮ್ಗೇನಾದರೂ ಟ್ರೇಡ್ ಮಾಡೋ ಹೈ ಸ್ಕಿಲ್ಸ್ ಇದ್ದರೆ ನೀವು ಟ್ರೈ ಮಾಡಿ ನೋಡಿ. ನಾನು ಲೈವಲ್ಲಿದ್ದಾಗ ನಮ್ಮ ಸ್ಟೂಡೆಂಟ್ಸ್ಗೆ ನಾನು ನೋಡ್ಕೋತೀನಿ. ಓಕೆ, ಇದು ನನ್ನ ವ್ಯೂ. ಇದ್ರ ಕೆಳಗಡೆ ಪಿ ಇ ಕಡೆ ಪ್ಲ್ಯಾನ್ ಮಾಡ್ಕೋಬೋದು, ಇದ್ರ ಮೇಲೆ ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಹೈ ಕ್ರಾಸ್ ಆದರೆ ಮಾಡ್ಕೋಬೋದಲ್ಲ ಸರ್ ಅಂದರೆ ಮಾಡಬಾರ್ದು, ಈ ಲೈನ್ ಮೇಲೆ ಮಾತ್ರ ಮಾಡಬೇಕು. ಓಕೆ, ಇದು ನನ್ನ ವ್ಯೂ. ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆದರೆ ನಿಮ್ಮ ಅನಾಲಿಸಿಸ್ಗೆ ಫಾಲೋ ಮಾಡಿ. ಈ ಝೋನಲ್ಲಿ ಟ್ರೇಡ್ ಮಾಡಬೇಕಂದ್ರೆ ಹುಷಾರಾಗಿರಬೇಕು. ಓಕೆ, ಇದು ಬ್ಯಾಂಕ್ ನಿಫ್ಟಿ. ಓಕೆನಾ? ಈಗ ಫಿನ್ ನಿಫ್ಟಿ, ನಿಫ್ಟಿ ಆಯ್ತಲ್ಲ, ಈಗ ಫಿನ್ ನಿಫ್ಟಿ. ಇದು ನಾಳೆ ಎಕ್ಸ್ಪೈರಿ, ಎಲ್ಲರೂ ಹೀರೋ ಜೀರೋ ಹೀರೋ ಜೀರೋ ಅಂತ ಇರ್ತಾರೆ. ಇದು ಹೀರೋ ಟು ಜೀರೋ ಲೆವೆಲ್ಸ್ ತುಂಬ ಸಿಂಪಲ್ ಇರುತ್ತೆ, ನೋಡ್ಕೊಳ್ಳಿ. ಟ್ರೆಂಡ್ ಲೈನ್ ಬ್ರೇಕ್ ಆದರೆ first five minutes candle trend line break ಆದರೆ ಕೂಡ ನೀವು ಆ ಕ್ಯಾಂಡಲ್ ಲೋ ಕ್ರಾಸ್ ಆಗುವಾಗ ಟಾರ್ಗೆಟ್ ಯಾವ ಕಡೆ ಇರುತ್ತೆ ಈ ಕಡೆ ಇರೋದನ್ನೇ. ತುಂಬ ಜನಕ್ಕೆ ಓ ಟಿ ಎಮ್ ಅಂದರೆ ಕೂಡ ಗೊತ್ತಿಲ್ಲ, ಇದು ಓ ಟಿ ಎಮ್. ಓಕೆ, ಈ ಪ್ರೈಸನ್ನ ತಗೊಂಡ್ರೆ, ಅಂದರೆ ಈ ಪ್ರೈಸ್ ಅಲ್ಲ, ನಿಮ್ಮ ಪ್ರೈಸ್ಗೆ ನಿಮ್ಮ ಬಜೆಟ್ಗೆ ಯಾವ ಸೂಟ್ ಆಗುತ್ತೋ, ನಿಮ್ಮ ರಿಸ್ಕ್ಗೆ ಯಾವ ಸೂಟ್ ಆಗುತ್ತೋ ಅದು ನೋಡಿ ಓ ಟಿ ಎಮ್ ತಗೊಳ್ಳಿ. ಮಾರ್ನಿಂಗೇ ತಗೋಬೇಕು. ಎಲ್ಲರೂ ಇರೋ ಜೀರೋ ಟು ಇರೋ ಕಾಲ ಅಂದರೆ ಈವ್ನಿಂಗ್ ಕೊಡ್ತಾರಲ್ಲ ಸರ್ ಮಧ್ಯಾಹ್ನ ಮೇಲೆ ಅಂದರೆ ಕೊಡೋರು ಕೊಡಲಿ, ಮಾರ್ನಿಂಗ್ ಕೂಡ ತಗೋಬೋದು ನೀವು ಇಲ್ಲಿಂದ. ಈ ಟ್ರೆಂಡ್ ಲೈನ್ ಬ್ರೇಕ್ ಆದರೆ first target, second target trial ಮಾಡ್ತಾ ಬನ್ನಿ. ಓಕೆ, ಇದು ಇದು ಬಂದಿಲ್ಲ ಅಂದರೆ ಗ್ಯಾಪ್ ಡೌನ್ ಓಪನ್ ಆಗೋದ್ರೆ ಇಲ್ಲಿಂದ ನೀವು ಸಿನೇ ಪ್ಲ್ಯಾನ್ ಮಾಡಬೇಕು. ಅದು ನಾನು ಲೈವಲ್ಲಿ ಅಪ್ಡೇಟ್ ಕೊಡ್ತೀನಿ, ಟೆಲಿಗ್ರಾಮ್ ಕೂಡ ಲೈವಲ್ಲಿ ಅಪ್ಡೇಟೇ ಕೊಡ್ತೀನಿ. ಗ್ಯಾಪ್ ಅಪ್ ಓಪನ್ ಆದರೆ ಇಲ್ಲಿಂದ fifteen minutes time frame use ಮಾಡ್ಕೊಂಡು ಪಿನೇ ಮಾಡಬೇಕು. ತುಂಬ ಸಿಂಪಲ್ ಇರ್ತದೆ ನೋಡಿ ಸರ್. ಇದು ಇಲ್ಲಿ ಪಿ ಇ ಮಾಡಿ, ಇಲ್ಲಿಂದನೂ ಪಿ ಇನೇ ಮಾಡಿ, ಇಲ್ಲಿಗೆ ಬಂದಾಗ ಸಿ ಇ ಕಾಲ್ ನಾನು ಅಪ್ಡೇಟ್ ಕೊಡ್ತೀನಿ. ಓಕೆ, ಇವೆರಡು ನೀವು ನೋಡ್ಕೊಳ್ಳಿ. ಈ ಸಿ ಇ ಕಾಲ್ ನಾನು ಅಪ್ಡೇಟ್ ಕೊಡ್ತೀನಿ. ಇದು fin Nifty zero to hero levels. ಮಾರ್ನಿಂಗೇ zero to hero ಕೂಡ ಮಾಡ್ಬೋದು. ಓಕೆ, ನೋಡೋಣ ನಾಳೆ. ಕ್ಲಿಯರ್? ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose only. ಈ ಥರ ಎಜುಕೇಷನಲ್ ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಪೋಸ್ಟ್ ಮಾಡ್ತೀನಿ, ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ. ಓಕೆ, thank you. ನಾಳೆ ಸಿಗೋಣ, ಬಾಯ್.